ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಅಂದ್ಕೊಂಡಿರ್ತೀನಿ. ನಾನು ಇವಾಗ ಯಾವುದೇ ರೆಸಿಪಿಯನ್ನು ಹಾಕ್ತಾ ಇಲ್ಲ. ನಮ್ಮೂರ ಜಾತ್ರೆ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ, ಅದನ್ನು ನಾನು ನಿಮ್ಮೊಂದಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ನಮ್ಮೂರ ಜಾತ್ರೆ ನಾವು ಯಾವ ಥರ ಎಲ್ಲ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೋಡಿ, ನಾವು ಈ ಥರ ಎಲ್ಲ ಜಾತ್ರೆಯಲ್ಲಿ ದೊಡ್ಡ ದೊಡ್ಡ ಆಟೆ ಸಾಮಾನ ಆಡಿದ್ವಿ, ಆಟವನ್ನು ಆಡಿದ್ವಿ, ತುಂಬ ಎಂಜಾಯ್ ಮಾಡಿದ್ವಿ ನಾವು ಆಟದಲ್ಲಿ. ತುಂಬ ಚೆನ್ನಾಗಿತ್ತು, ಇದು ನೋಡಲು ತುಂಬ ಚೆನ್ನಾಗಿತ್ತು. ಇವನು ನಮ್ಮ ತಮ್ಮನ ಮಗ, ಅವನಿಗೋಸ್ಕರ ನಾನು ನಾವು ಗೊಂಬೆನ ತಂದಿದ್ವಿ. ಅವನಿನ್ನೂ ಕುಂದ್ರಲ್ಲ, ಅದಕ್ಕೋಸ್ಕರ ಸುಮ್ಮನೆ ಸಪೋರ್ಟಿಗೋಸ್ಕರ ಅವನು ಹಿಡ್ಕೊಂಡು ಹೇಗೆ ಕುಂದಿರ್ತಾನೆ ಅಂತ ನೋಡ್ತಾ ಇದ್ವಿ. ತುಂಬ ಎಂಜಾಯ್ ಮಾಡ್ತಾ ಇದ್ದ ಅವನು ಈ ಗೊಂಬೆ ಮೇಲೆ ಕೂತ್ಕೊಂಡು.
ಕೈ ತೆಗಿಯೋ.
ಇವನು ನಮ್ಮ ತಮ್ಮನ ಮಗ. ನೋಡಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ದಾನೆ ಅವನು. ಚಿಕ್ಕ ಮಗಳಿಗೆ ಈ ಥರ ಆಟಿ ಆಟಿ ಸಾಮಾನ ಗೊಂಬೆ ಅಂದರೆ ತುಂಬ ಇಷ್ಟ. ಅವನಿಗೆ ಅಷ್ಟೊಂದು ಇನ್ನೂ ಗೊತ್ತಾಗಲ್ಲ, ತುಂಬ ಎಂಜಾಯ್ ಮಾಡ್ತಾ ಇದ್ದ ಅದ್ರ ಮೇಲೆ ಕೂತ್ಕೊಂಡು.
ಹಾ, ವಿಡಿಯೋ ಮಾಡದ.
ನೋಡಿ, ಚಿಕ್ಕವ್ರ ಜೊತೆ ದೊಡ್ಡವರು ಸಹ ಅವನ ಜೊತೆ ಆಟ ಆಡ್ತಾಯಿದ್ರು.
ಹರ್ಷ.
ಅವನಕ್ಕಿಂತ ದೊಡ್ಡವರೇ ಅವನ ಜೋಡಿ ತುಂಬ ಎಂಜಾಯ್ ಮಾಡ್ತಾಯಿದ್ರು.
Getting real ecstatic. We both know it right away. When I see you dancing, I know you're a ten. It's some kind of magic. We both know it right away. I came here to party, don't want it to end. Getting real ecstatic. I feel this vibe goes from my heart right to my fingertips, my fingertips. Oh, I need you to tell me now how much you're into me. Oh, right away. This vibe goes from my heart right to my fingertips, my fingertips. Oh, I need you to tell me now how much you're into me. Oh, right away.
ಇದೇ ಮಾರ್ಗದ ದುರ್ಗಾದೇವಿ ಗುಡಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ಈ ಜಾತ್ರೆ ಮೂರು ವರ್ಷಕ್ಕೊಮ್ಮೆ ನಡೆಯುತ್ತೆ. ತುಂಬ ಚೆನ್ನಾಗಿ ಎಲ್ಲರೂ ಪ್ರತಿಯೊಬ್ಬರು ಮನೆಯಲ್ಲಿ ಅವರ ಅವರ ಸಂಬಂಧಿಕರನ್ನ ಕರೆದು ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಈ ಜಾತ್ರೆ. ಮತ್ತು ಟೆಂಪಲು ಕೂಡ ತುಂಬ ಚೆನ್ನಾಗಿದೆ. ಈ ಜಾತ್ರೆ ಮೂರು ವರ್ಷಕ್ಕೊಮ್ಮೆ ನಡೆಯುತ್ತೆ. ಎಷ್ಟು ಚೆನ್ನಾಗಿ ಅಲಂಕಾರನ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿದೆ ಈ ದೇವಸ್ಥಾನ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಈ ಜಾತ್ರೆಯಾಗಿ ನಾನು ಎರಡು ಮೂರು ದಿನ ಮೇಲೆ ನಾನು ಇದು ವಿಡಿಯೋ ಮಾಡಿರೋದು. ಜಾತ್ರೆ ದಿನ ವಿಡಿಯೋ ಮಾಡೋಣ ಅಂದರೆ ತುಂಬ ಜನಗಳಿದ್ದರು, ತುಂಬ ಗಿಜಿ ಬಿಜಿ ಇರೋ ಕಾರಣ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಜಾತ್ರೆ ಸೋಮವಾರದಿಂದ ಮಂಗಳವಾರ ಬುಧವಾರ ತನಕ ತುಂಬ ಚ ಜನ ಇದ್ದರು. ಅದಕ್ಕೋಸ್ಕರನೇ ಇದು ಗುರುವಾರ ಮಾಡ್ದಿ ಮಾಡಿರುವಂಥ ವಿಡಿಯೋ ಇದು. ಅವಾಗ ತುಂಬ ಜನ ಕಡಿಮೆ ಇದ್ದರು. ಹಾಗಾಗಿ ಈ ವಿಡಿಯೋನ ನಾನು ಜನ ಕಡಿಮೆ ಇರುವಾಗ ಮಾಡಿದೆ. ಇದು ನವಗ್ರಹ ದೇವಸ್ಥಾನ. ಇದು ರಾಜರಾಜೇಶ್ವರಿ ದೇವಸ್ಥಾನ. ತುಂಬ ಚೆನ್ನಾಗಿದೆ. ಒಂದೇ ಸ್ಥಳದಲ್ಲಿ ಇಷ್ಟೆಲ್ಲ ದೇವಸ್ಥಾನಗಳಿವೆ ಇಲ್ಲಿ. ತುಂಬ ಚೆನ್ನಾಗಿದೆ ನೋಡಲು. ತುಂಬ ಶಾಂತ ವಾತಾವರಣ ಇದೆ. ಪಕ್ಕ ಕಲ್ಯಾಣ ಮಂಟಪ ಇದೆ. ತುಂಬ ಚೆನ್ನ ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ನೋಡಿ, ಮಂಗಳಾರತಿ ನಡೀತಾ ಇತ್ತು ನಾವು ವಿಡಿಯೋ ಮಾಡುವಾಗ. ತುಂಬ ಪವರ್ಫುಲ್ ದೇವಸ್ಥಾನ ಇದು. ಈ ದೇವಸ್ಥಾನ ಮಾರ್ಗ ದುರ್ಗಾದೇವಿ ದೇವಸ್ಥಾನ. ಇದು ಊರು ಹೊರಗಿರುತ್ತೆ. ಈ ದೇವಸ್ಥಾನ ಊರೊಳಗಿರುತ್ತೆ. ಈ ಥರ ಮಾಡ್ತಾರೆ ಬುಧವಾರ ದಿನ ಮಾರ್ನಿಂಗ್. ಇದು ಹುಲ್ಸ್ ಅಂತ. ಇದು ಪ್ರತಿಯೊಬ್ಬರ ಮನೆಗೂ ತೊಗೊಂಡು ಹೋಗ್ತಾರೆ. ಪ್ರತಿಯೊಬ್ಬರು ಬಂದು ಇದನ್ನು ಗುರುವಾರ ದಿನ ಎಲ್ಲರೂ ತಗೊಂಡು ಹೋಗ್ತಾ ಇರ್ತಾರೆ. ಬುಧವಾರ ಇದನ್ನು ಕೋಣನ ಬಲಿ ಕೊಡ್ತಾರೆ. ಈ ಥರ ಪೂಜೆ ಮಾಡಿ ಇದನ್ನೇ ಹುಲುಸು ಅಂತ ಹೇಳಿ ಪ್ರತಿಯೊಬ್ಬರು ಮನೆಯವರು ಈ ತಗೊಂಡು ಹೋಗ್ತಾ ಇರ್ತಾರೆ. ಇದನ್ನು ಗಡಿ ದಾಟಿಸಿ ಯಾರಿಗೂ ಕೊಡೋದಿಲ್ಲ. ಊರಲ್ಲಿರುವಂಥವ್ರು ಮಾತ್ರ ಇದನ್ನು ಉಪಯೋಗ ಮಾಡ್ಕೊತಾರೆ. ಇದೇ ಊರೊಳಗಿರುವಂಥ ದೇವಸ್ಥಾನ. Thank you for watching.